ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ನಾನು ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ ಬಂದು ಇವತ್ತು ಬುಧವಾರ ಸ್ನೇಹಿತರೆ. ನಿನ್ನೆ ಎಲ್ಲ ನಮ್ಮ ಗುಬ್ಬಿನಲ್ಲಿ ಗ್ರಾಮ ದೇವತೆದು ಹಬ್ಬ ಮತ್ತು ಆರತಿ ನೆನ್ನೆ ಎಲ್ಲ. ಸೊ ನೆನ್ನೆನೇ ಹೋಗಿ ಪೂಜೆ ಮಾಡಿಸ್ಕೊಂಬಂದಿರೋದೆಲ್ಲ ಬ್ಲಾಗಲ್ಲಿ ಹಾಕಿದ್ದೀನಿ. ಇನ್ನು ವರಮಹಾಲಕ್ಷ್ಮಿ ಹಬ್ಬದ ಬ್ಲಾಗ್ ಕೂಡ ಶೇರ್ ಮಾಡಿದ್ದೀನಿ. ಇನ್ನು ಯಾರೆಲ್ಲ ವರಮಹಾಲಕ್ಷ್ಮಿ ಹಬ್ಬದ ಬ್ಲಾಗ್ನ ನೋಡಿಲ್ಲ, ದಯವಿಟ್ಟು ನೋಡ್ಕೊಂಬನ್ನಿ, ಚಾನಲ್ನಲ್ಲಿದೆ. ಸೊ ಸುಮಾರಷ್ಟು ಜನ ವರಮಹಾಲಕ್ಷ್ಮಿ ಹಬ್ಬದ ಒಂದು ಬ್ಲಾಗ್ನ ತುಂಬ ಇಷ್ಟಪಡ್ತೀರಾ, ಹಾಗಾಗಿ ಬ್ಲಾಗಲ್ಲಿ ಹಾಕಿದ್ದೀನಿ, ನೋಡ್ಕೊಂಬನ್ನಿ. ಇವತ್ತು ಬಂದು ನಾನ್ ವೆಜ್ ವಾರ, ಇವತ್ತು ಗುರುವಾರ, ಸಾರಿ ಇವತ್ತು ಬುಧವಾರ ನೋಡಿ. ಇವತ್ತೆಲ್ಲ ಗುಬ್ಬಿಲೆಲ್ಲ ತುಂಬ ನಾನ್ ವೆಜ್ಜು ಎಲ್ಲ ಕಡೆ. ಸೊ ನಾನು ಕೂಡ ನಾನ್ ವೆಜ್ ಮಾಡ್ತಾ ಇದ್ದೀನಿ. ಮಟನ್ ತರಿಸಿದ್ದಾರೆ. ಸೊ ರೋಹಿತ್ ಇಲ್ಲ ಏನಿಲ್ಲ, ಒಂದೇ ಒಂದು ಕೆ ಜಿ ಮಟನ್ ತಂದು ಸಾಂಬಾರು ಮಾಡ್ತಾಯಿದ್ದೀವಿ. ಸಾಮಾನ್ಯವಾಗಿ ನಮ್ಮ ಮನೇಲಿ ಚಿಕನ್ ಇಷ್ಟಪಡ್ತಾರೆ, ಮಟನ್ ಏನು ಅಷ್ಟೊಂದು ಇಷ್ಟಪಡಲ್ಲ. ಸೊ ಎಲ್ಲರ ಮನೇಲಿ ಮಾಡಿದ್ರಲ್ಲ ಅಂತ ನಮ್ಮ ಮನೇಲೂ ಮಾಡ್ತಾಯಿದ್ದೀವಿ. ಸೊ ಅಣ್ಣನ ಕರೆದಿದ್ದೀವಿ ಊಟಕ್ಕೆ, ನೋಡೋಣ ಅಣ್ಣ ಬರ್ತಾರಾ ಇಲ್ವಾ ನನ್ಗೆ ಖಂಡಿತ ಗೊತ್ತಿಲ್ಲ, ನೋಡ್ತೀನಿ ಇನ್ನೂ ಅಂತ ಅಂದರು. ಇನ್ನು ಅಪ್ಪ ಅಮ್ಮ ಗುಬ್ಬಿಲೆಲ್ಲ ಸುಭಾಷ್ ನಗರದಲ್ಲಿ ತುಂಬ ಜನ ನೆಂಟರಿದ್ದಾರೆ, ಅವರೆಲ್ಲ ಹಬ್ಬಕ್ಕೆ ಕೇಳಿದ್ದಾರೆ, ಹೋಗ್ತಿದ್ದಾರೆ. ಸೊ ನಮಗೂ ಹೇಳಿದ್ದಾರೆ, ನಾವೇನು ಹೋಗ್ತಾ ಇಲ್ಲ, ನಮ್ಮ ಮನೆಯಲ್ಲೇ ಮಾಡ್ತಾ ಇದ್ದೀವಿ. ಸುಜಿತ್ತು ಇವತ್ತು ರಜಾ, ಲೋಕಲ್ ಹಾಲಿಡೇ ಇವತ್ತು ಸ್ಕೂಲಿನ ಸ್ಕೂಲ್ ಕಡೆಯಿಂದ. ಸೊ ಹಾಗಾಗಿ ಸುಜಿತು ಊಟ ಮಾಡ್ತಾನೆ, ಅವ್ನು ಪೀಸೆಲ್ಲ ತಿನ್ನಲ್ಲ ಅವನು, ಇನ್ನು ಸಾಂಬಾರು ಅಷ್ಟೇ. ಸೊ ಮಾಡ್ತಾಯಿದ್ದೀನಿ, ಉರಿಯೋದಕ್ಕೆ ಹಾಕಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ.
ಬನ್ನಿ ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ಸೊ ಅಡುಗೆ ಮಾಡಿರೋದೆಲ್ಲ ಏನು ನಾನು ಶೇರ್ ಮಾಡ್ತಾಯಿಲ್ಲ. ಸುಮ್ಮನೆ ಸಾಂಬಾರು ಮತ್ತು ಮುದ್ದೆ ಅನ್ನ ಇಷ್ಟು ಮಾಡ್ಕೊಂಡಿದ್ದೆ ಅಷ್ಟೇ. ಸೊ ರೋಹಿತ್ ಬಂದಾಗ ಅವನಿಗೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸೊ ಈ ಒಂದು ಸ್ವಲ್ಪ ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಅಣ್ಣ ಮಧ್ಯಾಹ್ನ ಬಂದರು ಊಟಕ್ಕೆ, ಊಟ ಮಾಡಿಕೊಂಡು ಹೋದರು. ಸೊ ಮಾಮೂಲಿಯಾಗಿ ಮಟನ್ ಸಾಂಬಾರೆಲ್ಲ ತೋರಿಸಿದ್ದೀನಿ ಹಳೆ ಬ್ಲಾಗ್ಗಳಲ್ಲೆಲ್ಲ. ಸೊ ಸಿಂಪಲಾಗಿ ಮಾಡ್ಕೋತಾ ಇದ್ದೀನಿ, ಬೇರೆ ಏನೂ ಐಟಮ್ ಮಾಡ್ತಾಯಿಲ್ಲ. ನಮ್ಮ ಗುಬ್ಬಿನಲ್ಲಿ ಹೇಗೆ ಅಂತಂದರೆ, ನಾವು ಗೊತ್ತಿರೋ ಕಡೆ ಮಟನ್ ಏನಾದರೂ ಕಟ್ ಮಾಡಿದರೆ ತೊಗೊಂಬರ್ತೀವಷ್ಟೆ, ಇಲ್ಲಾಂದರೆ ನಾವು ಮಟನ್ ಸಾಂಬಾರು ಮಾಡಲ್ಲ. ಚಿಕನ್ನೇ ಜಾಸ್ತಿ ಇಷ್ಟ ಇಷ್ಟಪಡ್ತಾರೆ ಮನೆಯಲ್ಲಿ, ಹಾಗಾಗಿ. ಸೊ ಹಾಗಾಗಿ ಇವತ್ತು ಹಬ್ಬ ಎಲ್ಲ ಕಡೆ ಮಾಡ್ತಿದ್ದಾರೆ ನೋಡಿ, ಹಾಗಾಗಿ ನಮ್ಮ ಮನೇಲೂ ಸ್ವಲ್ಪ ನಮ್ಮ ಮನೆಯವ್ರಿಗೆ ಮಾಡಿಕೊಡ್ತಾ ಇದ್ದೀನಿ. ಜೊತೆಗೆ ಈ ಗೃಹ ಪ್ರವೇಶ ಆದಮೇಲೆ ನಮ್ಮ ಮನೇಲಿ ನಾನ್ ವೆಜ್ಜು ಮಾಡೇ ಇಲ್ಲ, I think ಒಂದೇ ಒಂದು ಸಲ ಮಾಡಿದ್ದೆ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಮಟನ್ನೇ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿಕೊಡ್ತಾ ಇದ್ದೀನಿ. ಇನ್ನು ಗಸಗಸೆ ಎಲ್ಲ ಖಾಲಿಯಾಗಿತ್ತು, ಅದನ್ನು ಕೂಡ ಒಂದು ಏರ್ಟೈಟ್ ಕಂಟೈನರ್ಗೆ ಹಾಕಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕಿ ಸ್ಟೋರ್ ಮಾಡ್ಕೋತಾ ಇದ್ದೆ.
ಏನೇನೋ ಅವ್ರ ಪಪ್ಪಂಗೆ ಕರ್ಕೊಂಡೋಗಿ, ಅಯ್ಯೋ ರಾಮ, ಡಾಕ್ಟರ್ ಡಾಕ್ಟರ್ ಕಿಟ್ ತೊಗೊಂಬಂದ್ಬಿಟ್ಟಿದೆ.
ಹಾಂ, ಎಲ್ಲಿ ಪಾಪು ಚುಚ್ಚಿ ಚೀ ಹಾಂ ಚುಚ್ಚಿ ಏನಾಗಲ್ಲ.
ಹ್ಮ್, ಏನಾಗಲ್ಲ ಬಿಡು. ಹ್ಞೂ ಹ್ಞೂ ಔಷಧಿ ಔಷಧಿ.
ಏನಾಗಲ್ಲ ಬಿಡಪ್ಪ. ಅಯ್ಯೋ ಅಯ್ಯೋ ಮುದ್ದು.
ಹ್ಞೂ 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 ಬಾಯಿಗೆಲ್ಲ ಔಷಧಿ ಬಿಡಿ. ಹ್ಞೂ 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 ಸರಿ ಆಯ್ತು. ಹ್ಞೂ
ಅದೇ
ಬಾಯಿಗೆ ಔಷಧಿ ಬಿಡೋದ್ರಿ ಇವನೇ ಅಂತವನೇ, ಅದ್ರ ಬಾಯಿಗೆ ಔಷಧಿ ಬಿಡ್ತವನೆ ಇವನು ಅಂತವನೇ. ಆಯ್ತು ಚೂಜಮ್ಮ, ಏನ್ ತಂದಿದ್ಯಮ್ಮ?
Doctor kit.
Cut ಗಿದ್ದು
ಹ್ಞೂ, ಡಾಕ್ಟರ್ ಕಿಟ್ಸ್ ತಂದಿದ್ದೀರಾ? ಯಪ್ಪ ಯಪ್ಪ ಯಪ್ಪ, ಇನ್ನು ಬಿಡಪ್ಪ, ಮನೆ ತುಂಬ ತಿಪ್ಪೆ. ಆಲೆ ಒಂದು ಸೆಟ್ ಹೋಗಿ ಬಂದು ತಿಪ್ಪೆಗೆ ಹೋಗಿದೆ, ಈಗ ಇನ್ನೂ ಒಂದು ಸೆಟ್ ಬಂದಿದೆ.
ಇನ್ನೊಂದು ಚುಚ್ಚಬೇಕು.
ಅಯ್ಯೋ ಅಯ್ಯೋ, ಏನು ಆಟ ಸಾಮಾನು ಅಂದ್ರೆ ಏನು ಖುಷಿನೋ ಇದಕ್ಕೆ. ನೋಡಿ ನೋಡಿ ನೋಡಿ, ಅಪ್ಪೋ ಪರಮಾತ್ಮ.
ವಾಚ್ ಹಾಕೋದಕ್ಕೆ
ವಾಚ್ ಹಾಕೋಣಕ್ಕೆ ಕಣಿ.
ಹಾಕಿ.
ಹ್ಞೂ, ನನ್ನ ಬಂಗಾರ. ಓಯ್ ಸೂಜು ಬಂಗಾರ, ಅಪ್ಪಂಗೆ ಚೆಕ್ ಮಾಡೋಗಿ, ವಿಡಿಯೋ ಮಾಡ್ಕೊಂತೀವಿ, ಪಪ್ಪಂಗೆ ಚೆಕ್ ಮಾಡೋಗಿ.
ಸರಿ.
ಹ್ಞೂ, ಏ ಉಲ್ಟಾ ಹಾಂ ಹಂಗೆ ಜಾಣ ಮರಿ.
ಹಿಂಗ
ಹೋಗಿ ಚೆಕ್ ಮಾಡೋಗಿ.
ಚುಚ್ಚಿ
ಕನ್ನಡಕ ಹಾಕೊಳ್ಳಿ.
ಕನಕ
ಇಲ್ಲಿಲ್ವಾ ಕನ್ನಡಕ? ಡಾಕ್ಟ್ರು ಕನ್ನಡಕ ಹಾಕೊಂತರ್ತಾನೆ. ಏ ಯಾಕಳಮ್ಮ ಸರಿಗೆ?
ಹಾಕಲಿಕ್ಕೆ ಹಾಕಕ್ಕಿತ್ತ
ಏ ಏನು ಕಿತ್ತೋಗಲ್ಲ, ಹಾಕನಮ್ಮ ನೀನು. ಓಹೋ ಹೋ ಹೋ. ಹ್ಞೂ, ಅದು ಹ್ಞೂ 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 ಕಿವಿಗೆ ಹಾಕೊಳ್ಳಿ.
ಹಂಗ ಅಯ್ಯೋ ಬಿಡು, ಹಂಗೆ ಹಾಕ್ತೀನಿ.
ಹಾಂ
ಎಲ್ಲಿ ಚುಚ್ಚಿ
ಹ್ಞೂ ಅದೇ. ಹ್ಞೂ ತಗೊಂಡೋಗಿ ಚೆಕ್ ಮಾಡಿ.
ತಗೊಂಡೋಗ್ತೀನಿ,
ಹ್ಞೂ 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 ಸುಜಿತ್, ಡಾಕ್ಟರ್ ಸುಜಿತ್.
ಚೆಕ್ ಮಾಡ್ತೀನಿ. ಅಲ್ಲೇ ಇರಿ. ಚುಚ್ಚಿ ಅಲ್ಲೇ ಇರಿ.
ನೀನು ಕೇಳಲೇ ಇಲ್ಲ ಪಪ್ಪಂಗೆ ಹೊಟ್ಟೆ ನೋವ, ಕೆಮ್ಮ
ಬಾಬಾ ಹೊಟ್ಟೆ ನೋವಾ?
ಹ್ಞೂ
ಕೆಮ್ಮ.
ಹಾಂ ಸರಿ, ಅಲ್ಲೇ ಇರಿ, ಅಲ್ಲೇ ಇರಿ ಬಾಬಾ.
ಅಳೀರಿ, ಅಳು ಪಪ್ಪ, ಅಳೀರಿ. ಹ್ಞೂ, ಅಳೀರು.
ಹ್ಞೂ
ಹ್ಞೂ
ಮಾಡ್ತೀನಿ ತಗೊಳ್ಳಿ.
ಹ್ಞೂ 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 ಹೋಗಿ ಸಾಕು, ವಾಸಿ ಆಗೋದು.
ಹ್ಞೂ.
ಹಾಂ ಸರಿ, ಹಾಂ ಸರಿ.
ಹ್ಞೂ ವಾಸಿ.
ಇನ್ನು ಇವತ್ತು ಶ್ರಾವಣ ಶುಕ್ರವಾರ, ಸೊ ನಾಳೆ ಶನಿವಾರ, ಶ್ರಾವಣ ಶನಿವಾರ. ಸೊ ಪೂಜೆಗೆಲ್ಲ ಸಿದ್ಧತೆಗಳು ಮಾಡ್ಕೋಬೇಕಲ್ಲ. ಸೊ ಹಾಗಾಗಿ ಇವತ್ತು ಬೆಳಗ್ಗೆನೆ ವರ್ಕೌಟ್ ಗಿರ್ಕೌಟ್ ಏನೂ ಸ್ಟಾರ್ಟ್ ಮಾಡಿಲ್ಲ ಇನ್ನೂ. ಮಧ್ಯದಲ್ಲಿ ಒಂದು ಟೂ ಡೇಸ್ ಮಾಡಿದೆ. ಇವತ್ತು ಫಂಕ್ಷನ್ ಕೂಡ ಇದೆ. ವರ್ಕೌಟ್ ಎಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ನಿಜ ಫಂಕ್ಷನ್ಗೆ ಹೋಗಿ ಟೈಮ್ ಆಗಿಬಿಡುತ್ತೆ. ಮಧ್ಯದಲ್ಲಿ ಜಿಟಿ ಜಿಟಿ ಮಳೆ. ಸೊ ಹಾಗಾಗಿ ಬೆಳಗ್ಗೆನೆ ತಿಂಡಿ ಎಲ್ಲ ಮಾಡಿಟ್ಬಿಟ್ಟು ಬಂದು ಕೆಲಸನ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ ಬೆಳಗ್ಗೆಯಿಂದಲೇ. ಏನು ಅಂತಂದರೆ ಬೇಸಿಗೆ ಇಲ್ಲ ನೋಡಿ, ಅಂದರೆ ಯಾವಾಗಲೂ ಮಳೆ ಇರೋದ್ರಿಂದ ಅಷ್ಟೇನು ಧೂಳು ಇರಲ್ಲ. ಸೊ ಜಸ್ಟ್ ಒಂದು ಸಲ ಒರೆಸ್ಕೊಂಬಂದ್ಬಿಟ್ರೆ ಆಯಿತು. ಸೊ ಆದರೂ ನಾಳೆ ಶನಿವಾರ ಇರೋದ್ರಿಂದ ಒರೆಸ್ಲಿಲ್ಲ ಅಂದರೆ ಸಮಾಧಾನ ಇರಲ್ಲ. ಸೊ ಶನಿವಾರ ನಾನು ಒರೆಸ್ಕೊಂಡು ಎಲ್ಲ ಮಾಡ್ತೀನಿ ಅಂದರೆ ಖಂಡಿತ ಆಗಲ್ಲ, ಸಂಜೆ ಆಗೋಗ್ಬಿಡುತ್ತೆ ವಾರ ಆಗೋಷ್ಟರಲ್ಲಿ. ಸೊ ವಾರ ಆಗೋವರೆಗೂ ನಾವೇನು ಊಟ ಮಾಡಲ್ಲ ಮೇಯ್ನಾಗಿ, ಹಂಗಾಗಿ ಬೆಳಗ್ಗೆನೇ ಎದ್ದು ಮಾಡೋದು, ಅದಕ್ಕೆ ಪೂಜೆಗಳನ್ನೆಲ್ಲ ಮುಗಿಸ್ಬಿಡೋದು. ಸೊ ಹಾಗಾಗಿ ಇವತ್ತೇ ಎಲ್ಲ ಕ್ಲೀನ್ ಮಾಡ್ಕೊಂಡು ಹೋಗೋಣ ಅಂತ ಬಂದೀನಿ. ಸೊ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಬ್ಲಾಗ್ನ. ಸೊ ತುಂಬ ಏನು ಬ್ಲಾಗ್ ತೊಗೊಂಡಿಲ್ಲ. ಗೃಹ ಪ್ರವೇಶ ಇದೆ ಊರಲ್ಲಿ, ನಮ್ಮವ್ರದ್ದೇನೆ. ನಮ್ಮವರು ಅಂತಂದರೆ ಈ ನಮ್ಮ ಮನೆಯವ್ರಿಗೆ ದೊಡ್ಡಪ್ಪ ಚಿಕ್ಕಪ್ಪದಿರು ಮಕ್ಕಳೆಲ್ಲ, ಅಂದರೆ ಅಣ್ಣ ತಮ್ಮದಿರು ಅಂತ ಹೇಳ್ತೀವಿ ನೋಡಿ, ಹಾಗೆ. ಸೊ ಹೋಗಬೇಕು, ಬೇಗ ಬೇಗ ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ರೆಡಿಯಾಗಕ್ಕೆ ಟೈಮ್ ಬೇಕಲ್ವಾ, ಸ್ಯಾರಿ ವೇರ್ ಮಾಡೋಣ ಅಂತ ಎಲ್ಲ ಅಂದ್ಕೊಂಡಿದ್ದೀನಿ. ನೋಡೋಣ. ಇತ್ತೀಚೆಗಂತೂ ಸುಮಾರು ಸ್ಯಾರಿ ವೇರ್ ಮಾಡ್ತಾನೇ ಇದ್ದೀನಿ. ಸ್ಯಾರಿ ವೇರ್ ಮಾಡಿ ಮಾಡಿ ಬೇಜಾರಂತೂ ಖಂಡಿತ ಆಗಲ್ಲ, ಯಾಕೆಂದರೆ ನಂಗೆ ತುಂಬ ಇಷ್ಟ ಸ್ಯಾರಿ ಅಂತಂದರೆ ವೇರ್ ಮಾಡೋದು ತುಂಬ ಇಷ್ಟ ಆಗುತ್ತೆ. ಸೊ ಡ್ರೆಸ್ಗಳು ವೇರ್ ಮಾಡ್ತೀನಿ, ವೆಸ್ಟರ್ನ್ ವೇರ್ ಮಾಡ್ತೀನಿ, ಜೀನ್ಸ್ ವೇರ್ ಮಾಡ್ತೀನಿ, ಸೊ ಎಲ್ಲ ಥರ ವೇರ್ ಮಾಡ್ತೀನಿ. ಅದರಲ್ಲೂ ತುಂಬ ಫೇವ್ರೆಟ್ ಅಂತಂದರೆ ಸ್ಯಾರಿ. ಸೊ ಸ್ಯಾರಿ ಹಾಕ್ಕೊಂಡು ಅಲಂಕಾರ ಮಾಡ್ಕೊಂಡು ರೆಡಿ ಆಗೋದಂತ ನಂಗೆ ತುಂಬ ಇಷ್ಟ ನೋಡಿ. ಸೊ ನೋಡ್ತಾನೆ ಇರ್ತೀರ, ಇವತ್ತು ಕೂಡ ತೋರಿಸ್ತೀನಿ ಯಾವ ಸ್ಯಾರಿ ವೇರ್ ಮಾಡ್ತಾ ಇದ್ದೀನಿ ಏನು ಅಂತ. ಸೊ ನೋಡಿ, ಇದೊಂದು ಜೋಕಾಲಿ ತೆಗೆದುಬಿಟ್ಟು ಸ್ನೇಹಿತರೆ, ಅದನ್ನು ತರೋದಕ್ಕೆ ಟೈಮ್ ಆಗ್ತಿಲ್ಲ. ನಮ್ಮ ಮನೆಯವ್ರು ತೊಗೊಂಬರೋಣ ಬಾ ಅಂತಾರೆ, ಆದರೆ ನನಗೆ ಅದು ಹೋಗೋದಕ್ಕೆ ಟೈಮ್ ಆಗ್ತಾಯಿಲ್ಲ. ಸೊ ನೋಡಿ, ಏನೇ ಮಾಡಬೇಕಾದ್ರೂ ಅಷ್ಟೇ ಅದ್ರದ್ದಾದಂಥ ಗಳಿಗೆ ಬರಬೇಕು, ಏನೇ ತರಬೇಕಾದ್ರೂ ಅಷ್ಟೇ. ಸೊ ಈ ಪಟಪಟ ಅಂತ ಕೆಲಸ ಮುಗಿಸೋಣ ಅಂತ ಬಂದ್ಬಿಡ್ತೀವಿ, ಆದರೆ ಕಸನ ಪಟಪಟ ಅಂತ ಗುಡ್ಸೋದಕ್ಕಾಗಲ್ಲ. ಸೊ ಎಷ್ಟು ಜನಕ್ಕೆ ಈಗ ಅನಿಸುತ್ತೆ ಹೇಳಿ, ಫಾಸ್ಟಾಗಿ ಕಸ ಗುಡ್ಸೋಕ್ಕಾಗಲ್ಲ. ಯಾಕೆಂದರೆ ಮೇಯ್ನ್ ಇರೋದು ನೆಲ ಒರೆಸೋದು ಫಾಸ್ಟಾಗಿ ಒರೆಸ್ಬಿಡ್ಬೋದು, ಆದರೆ ಕಸ ಗುಡ್ಸೋದು ಸ್ವಲ್ಪ ನಿಧಾನವಾಗೇ ಗುಡಿಸ್ಬೇಕು, ಇಲ್ಲ ಅಂದರೆ ಧೂಳೆಲ್ಲ ಹಂಗಂಗೆನೇ ಇರುತ್ತೆ ನೋಡಿ. ಸೊ ಗುಡಿಸಿದ್ದೆಲ್ಲ ಆಯಿತು. ನಾನು ಸ್ಟಾರ್ಟ್ ಮಾಡೋದೇ ಬಾಲ್ಕನಿಯಿಂದ. ಸೊ ಇಲ್ಲೆಲ್ಲ ಸ್ವಲ್ಪ ಮಳೆ ನೀರೆಲ್ಲ ಬಿದ್ದು ಸ್ವಲ್ಪ ಹೆಜ್ಜೆ ಆಗಿರುತ್ತೆ, ಸುಜಿತ್ ಓಡಾಡ್ತಾನೆ ಮೇಲೆ ಬಂದಾಗ. ಸೊ ಹಾಗಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಒಳಗಡೆ ಎಲ್ಲ ಒರೆಸ್ಕೊಂಡು ಆಮೇಲೆ ಕೆಳಗೆ ಹೋಗೋದು. ಸೊ ಹಾಲು, ಅಡುಗೆ ಮನೆ ಇದೆಲ್ಲ ಒರೆಸೋದು ನೋಡಿ. ಸುಜಿತ್ ಮಾತ್ರ ಬಾಲದ ಥರ ಎಲ್ಲ ವೀಡಿಯೋಲ್ಲೂ ನೋಡ್ತಾನೆ ಇರ್ತೀರ, ಯಾವಾಗಲೂ ನನ್ನ ಹಿಂದೆ ಇರ್ತಾನೆ. ಸುಜಿತ್ಗೆ ತುಂಬ ಇಷ್ಟ ಆದ ಪ್ಲೇಸ್ ಅಂತಂದರೆ ಮನೆ ಮುಂಭಾಗದಲ್ಲಿ ಆಟ ಆಡೋದು, ಇಲ್ಲ ಅಂದರೆ ಬಾಲ್ಕನಿಲಿ ಆಟ ಆಡೋದು. ಸೊ ನನ್ನ ಮೇಲಕ್ಕೆ ಬರಲಿ ಅನ್ನೋದು ಕಾಯ್ತಾ ಇರ್ತಾನೆ ಯಾವಾಗಲೂ ಅಷ್ಟೆ. ಇವತ್ತು ತಿಂಡಿ ಏನು ಮಾಡಿದ್ದೀನಿ ಅಂತಂದರೆ ಪುರಿ ಉಸ್ಲಿ. ಶುಕ್ರವಾರದ ಪೂಜೆ ಕೂಡ ಆಗಿದೆ.
ಬಾಗಿಲ ತೆರೆದಿರುವೆ ತಾಯೇ ಪೂಜೆಗೆ ಕಾದಿರುವೆ, ಬಾಗಿಲ ತೆರೆದಿರುವೆ ತಾಯೇ ಪೂಜೆಗೆ ಕಾದಿರುವೆ.
ಸೇವೆಯ ಸ್ವೀಕರಿಸು ಬಾ ಭಾಗ್ಯಲಕ್ಷ್ಮಿಯೇ, ಸೇವೆಯ ಸ್ವೀಕರಿಸು ಬಾ ಭಾಗ್ಯಲಕ್ಷ್ಮಿಯೇ, ಬಾಗಿಲ ತೆರೆದಿರುವೆ ತಾಯೇ ಪೂಜೆಗೆ ಕಾದಿರುವೆ. ಹೊಸಲಿನ ಪೂಜೆ ಮಾಡಿದೆಯಮ್ಮ, ಹಸಿರು ತೋರಣ ಕಟ್ಟಿದೆಯಮ್ಮ. ಆ ಆ ಆ ತುಪ್ಪದ ದೀಪ ಬೆಳಗಿದೆಯಮ್ಮ, ಮಲ್ಲಿಗೆ ಮಾಲೆ ಕಾದಿದೆಯಮ್ಮ. ಕಮಲಾಕ್ಷಿ ಕಮಲಮುಖಿ ಕಮಲೋದ್ಭವೇ ಬಾರೇ, ಬಾಗಿಲ ತೆರೆದಿರುವೆ ತಾಯೇ ಪೂಜೆಗೆ ಕಾದಿರುವೆ. ನೀನು ಬರುವಾಗ ಒನ್ನ ಕಾಲ್ಗೆಜ್ಜೆ ನಾದನ ಕೇಳುವಂತೆ, ನಿನ್ನ ನಗೆಯಿಂದ ನನ್ನ ಭಯವೆಲ್ಲ ಓಡಿ ಮರೆಯಾಗುವಂತೆ, ಮನೆಯು ಬೆಳಕಾಗಿ ಮನವು ಬೆಳಕಾಗಿ ಬಾಳು ಬೆಳಗಾಗುವಂತೆ, ದಯಮಾಡಿಸು ನಾರಾಯಣನ ಹೃದಯೇಶ್ವರಿಯೇ, ಬಾಗಿಲ ತೆರೆದಿರುವೆ ತಾಯೇ ಪೂಜೆಗೆ ಕಾದಿರುವೆ. ಸೇವೆಯ ಸ್ವೀಕರಿಸು ಬಾ ಭಾಗ್ಯಲಕ್ಷ್ಮಿಯೇ, ಸೇವೆಯ ಸ್ವೀಕರಿಸು ಬಾ ಭಾಗ್ಯಲಕ್ಷ್ಮಿಯೇ, ಬಾಗಿಲ ತೆರೆದಿರುವೆ.
ನೋಡಿದ್ರಲ್ವಾ, ಶ್ರಾವಣ ಶುಕ್ರವಾರದ ಲಕ್ಷ್ಮೀ ಪೂಜೆ ಆಯಿತು. ಸೊ ನಾಳೆ ಶನಿವಾರ ನರಸಿಂಹನ ಪೂಜೆ. ಸೊ ಇವಾಗ ನಾನು ಗೃಹ ಪ್ರವೇಶಕ್ಕೆ ಹೋಗೋಕ್ಕೆ ಈ ರೀತಿಯಾಗಿ ರೆಡಿಯಾಗಿದ್ದೀನಿ. ಸೊ ಈ ಸ್ಯಾರಿನ ಆಲ್ರೆಡಿ ಒಂದು ಸಲ ವೇರ್ ಮಾಡಿದ್ದೀನಿ ಗೃಹ ಪ್ರವೇಶದಲ್ಲಿ, ಬೆಳಗ್ಗೆ ಪೂಜೆಗೆ ವೇರ್ ಮಾಡಿದ್ದೆ. ಸೊ ಅದು ಬಿಟ್ಟರೆ ಯಾಕೋ ಅವತ್ತು ಸರಿಯಾಗಿ ವೇರ್ ಮಾಡಿಸ್ದಂಗೆ ವೇರ್ ಮಾಡ್ದಂಗೆ ಅನ್ನಿಸ್ಲಿಲ್ಲ. ಸೊ ಹಂಗಾಗಿ ಈಗ ಒಂದು ಸಲ ವೇರ್ ಮಾಡಿದ್ದೀನಿ, ಸಿಂಪಲಾಗಿ ರೆಡಿಯಾಗಿದ್ದೀನಿ. ಸೊ ಬನ್ನಿ ಹೊರಡೋಣ ನಮ್ಮೂರ ಕಡೆಗೆ. ಸೊ ನಿಮ್ಗೆಲ್ರಿಗೂ ಗೊತ್ತೇ ಇದೆ, ಹಳೆ ವ್ಯೂವರ್ಸ್ ಆದರೆ ಗೊತ್ತೇ ಇದೆ,
ನಮ್ಮ ನೇಟಿವ್ ಪ್ಲೇಸ್ ಅಂತಂದರೆ ಅದ್ಲಗರೆ ಬಾರೆ ತೋಟ ನಮ್ಮದು ಊರು ಬಂದು. ಸೊ ನಮ್ಮ ಜಮೀನೆಲ್ಲ ಅಲ್ಲೇ ಇರೋದಲ್ವ, ಹಾಗಾಗಿ ಮನೆಯವ್ರು ಯಾವಾಗಲೂ ಹೋಗ್ತಾನೆ ಇರ್ತಾರೆ. ಸೊ ಮುಂಚೆ ಎಲ್ಲ ಇಷ್ಟು ಚೆನ್ನಾಗಿರಲಿಲ್ಲ ರೋಡ್ ಬಂದು, ಇವಾಗ ತುಂಬ ಚೆನ್ನಾಗಿದೆ ಹೈವೇ ರೋಡು, ಸಖತ್ತಾಗಿ ಮಾಡಿದ್ದಾರೆ ರೋಡಂತೂ. ಅರ್ಧ ಗಂಟೆಗೆಲ್ಲ ನಮ್ಮ ಊರಿಗೆ ಹೋಗ್ಬಿಡ್ಬೋದು. ಸೊ ಹಾಗಾಗಿ ಸ್ವಲ್ಪ ಲೇಟಾಗಿ ನಾವು ಹೊರಟ್ರೂ ನಡೆಯುತ್ತೆ. ಸೊ ಇವಾಗ ನಮ್ಮ ಜೊತೆ ನಮ್ಮ ತಂದೆ ಕೂಡ ಬರ್ತಾ ಇದ್ದಾರೆ. ನಮ್ಮ ತಂದೆಯವ್ರಿಗೂ ಹೇಳಿದರು, ಅಮ್ಮ ಏನು ಬರ್ತಿಲ್ಲ, ಅಪ್ಪ ಒಬ್ಬರೇ ಬರ್ತಾ ಇರೋದು. ಸೊ ಗೃಹಪ್ರವೇಶ ಮುಗಿಸ್ಕೊಂಡು ಅಮ್ಮಾರ ಚಿಕ್ಕಮ್ಮನ ಕರ್ಕೊಂಬರ್ಬೇಕು ಜೊತೆಗೆ. ಅಜ್ಜಿ ಇದೆ ಒಂದು, ಅಜ್ಜಿ ಊರಿಗೆ ಬರ್ತೀನಿ ಅಂತ ಹೇಳ್ತಾಯಿದ್ರು. ಹಂಗಾಗಿ ಪಾಪ ಗಾಡೀಲಿ ಕೂರ್ಸ್ಕೊಂಬರೋಕ್ಕಾಗಲ್ಲ, ಸೊಂಟ ಆಗಲ್ಲ. ಹಾಗಾಗಿ ಹೆಂಗೋ ನಾವು ಹೋಗ್ತಾ ಇದ್ದೀವಲ್ವ, ಹಾಗಾಗಿ ಗೃಹಪ್ರವೇಶ ಮುಗಿಸ್ಕೊಂಡು ಅಜ್ಜಿ ಕರ್ಕೊಂಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ವಿ. ಅಪ್ಪ ಇಲ್ಲಿಂದ ಇಲ್ಲಿಗೆ ಊರಿಗೆ ಗಾಡೀಲಿ ಕರ್ಕೊಂಡು ಹೋಗ್ತೀನಿ ಅಂತಂದರು. ಸರಿ ಅಂತ ನಾನು, ಸುಜಿತ್ತು, ನಮ್ಮ ಮನೆಯವರು, ಜೊತೆಗೆ ಅಪ್ಪ, ಇಷ್ಟು ಜನ ಹೋಗ್ತಾಯಿದ್ದೀವಿ. ಇವತ್ತು ಇಂಡಿಪೆಂಡೆಂಟ್ ಡೇ. ಸೊ ಎಲ್ರಿಗೂ ಸ್ವಾತಂತ್ರ್ಯ ದಿನದ ಶುಭಾಶಯಗಳು. ಸೊ ಮುಂಚಿತವಾಗಿ ವಿಶ್ ಮಾಡಬೇಕಾಯಿತು, ಇವಾಗ ವಿಶ್ ಮಾಡ್ತಾಯಿದ್ದೀನಿ. ಸೊ ಬ್ಲಾಗ್ ನಿಧಾನಕ್ಕೆ ಬರ್ತಾ ಇದೆ, ಅದಕ್ಕೋಸ್ಕರ. ಇವತ್ತು ಶುಕ್ರವಾರ ಅಲ್ವಾ, ಸುಜಿತ್ಗೆ ಸ್ಕೂಲಿಗೆ ಕಳಿಸೋದಿತ್ತು. ಆದರೆ ನಮಗೆ ಫಂಕ್ಷನ್ ಅಟೆಂಡ್ ಮಾಡೋಕ್ಕಾಗಲ್ಲ, ಅವರು ಮಧ್ಯದಲ್ಲಿ ಕಳಿಸಲ್ಲ, ನಾವು ಒಂದು ಗಂಟೆ ಕರ್ಕೊಂಡು ಹೋಗ್ರಿ ಅಂದರು. ಸೊ ಸುಜಿತ್ಗೆ ಸ್ಕೂಲ್ಗೆ ಕಳಿಸ್ಬೇಕು ಅನ್ನೋದು ತುಂಬ ಇಷ್ಟ ಆಯಿತು. ಯಾಕೆ ಅಂತಂದರೆ ಇಂಡಿಪೆಂಡೆಂಟ್ ಡೇ ಎಲ್ಲ ಹೇಗೆ ಸೆಲೆಬ್ರೇಟ್ ಮಾಡ್ತಾರೆ ಏನು ಅಂತ ಮಕ್ಕಳು ನೋಡಬೇಕು, ಅವಕ್ಕೆ ಅರ್ಥ ಆಗಬೇಕು ಎಲ್ಲನೂ. ಚಿಕ್ಕ ವಯಸ್ಸಿಂದಲೇ ನೋಡ್ತಾ ನೋಡ್ತಾ ಅರ್ಥ ಆಗುತ್ತೆ. ಸೊ ಫಸ್ಟ್ ಟೈಮ್ ಸುಜಿತ್ಗೆ ಕಳಿಸ್ಬೇಕಿತ್ತು. ಹೋದ ವರ್ಷ ಎಲ್ಲ ರಜಾ ಇತ್ತು, ಈ ವರ್ಷ ಸ್ಕೂಲ್ ಇತ್ತು. ಸೊ ಕಳಿಸ್ಬೇಕಿತ್ತು. ಆದರೆ ಫಂಕ್ಷನ್ಗೆ ಅವರು ಹೋಗೋಕ್ಕಾಗಲ್ಲ. ಒಂದು ಗಂಟೆಗೆ ಕಳಿಸಿದ್ರೆ ನಾವು ಇಲ್ಲಿಂದನೇ ಒಂದು ಗಂಟೆಗೆ ಹೊರಟ್ರೆ ನಾವು ಬರೋಕ್ಕಾಗಲ್ಲ. ಹಂಗಾಗಿ ತುಂಬ ಬೇಜಾರಿಂದನೇ ಕರ್ಕೊಂಡು ಹೋಗ್ತಾಯಿದ್ವಿ. ಆಮೇಲೆ ಸುಜಿತ್ಗೂ ಸ್ಕೂಲ್ಗೆ ಹೋಗಬೇಕು ಅಂತ ತುಂಬ ಆಸೆ ಇತ್ತು. ನಾನು ಸ್ಕೂಲ್ಗೆ ಹೋಗ್ತೀನಿ, ನಾನು ಬರಲ್ಲ ಫಂಕ್ಷನ್ಗೆ, ನಾನು ಸ್ಕೂಲ್ಗೆ ಹೋಗ್ತೀನಿ ಅಂತ ಅಂತಲೇ ಇತ್ತು ಪಾಪು ಸುಜಿತ್ತು. ಸೊ ನನಗೂ ಕಳಿಸ್ಬೇಕು, ಸೊ ಮಿಸ್ ಆಯ್ತಲ್ಲ ಅಂತ ನನಗೂ ಬೇಜಾರಿದೆ. ಬಟ್ ಅನಿವಾರ್ಯ ಕಾರಣದಿಂದ ನಾವು ಫಂಕ್ಷನ್ ಅಟೆಂಡ್ ಮಾಡಲೇಬೇಕಾಗಿತ್ತು. ಯಾಕೆಂದರೆ ನಾನು ಮೊದಲೇ ಹೇಳ್ತಾ ಇರ್ತೀನಿ ನಿಮಗೆ, ನಮ್ಮ ಮನೆಗೆ ಯಾರೆಲ್ಲ ಫಂಕ್ಷನ್ಗಳಿಗೆ ಹಬ್ಬಗಳಿಗೆ ಅಟೆಂಡ್ ಮಾಡ್ತಾರೋ ಎಷ್ಟೇ ಕಷ್ಟ ಆದರೂ ಕೂಡ ಅಂಥವ್ರ ಮನೆಗೆ ಖಂಡಿತ ಹೋಗ್ತೀವಿ ನಾವು, ಯಾವುದೇ ಕಾರಣಕ್ಕೂ ಮಿಸ್ ಮಾಡಲ್ಲ. ಸೊ ಒಂದಷ್ಟು ಜನ ಬರಲ್ಲ ನಮ್ಮ ಮನೆಗಳಿಗೆ, ಒಂದು ಸಲ ಒಂದೊಂದು ಸಲ ಅದು ಇದು ಕಾರಣಗಳು ಹೇಳ್ತಾರೆ. ಸೊ ಅವ್ರು ಏನೇ ಕಾರಣ ಹೇಳಿರಲಿ, ನಮ್ಮ ಮನೆಗೆ ಬಂದಿಲ್ಲ ಅಂದರೆ ಖಂಡಿತ ಹೋಗಲ್ಲ ನಾನು ಯಾರ ಮನೆಗೂ. ಸೊ ನಮ್ಮ ಮನೆಗೆ ಯಾರ್ಯಾರೆಲ್ಲ ಬಂದಿರ್ತಾರೆ ಅವ್ರ ಮನೆಗೆಲ್ಲ ಏನೇ ಕಷ್ಟ ಆಗಲಿ ಏನೇ ಪ್ರಾಬ್ಲಮ್ ಆಗಲಿ ಫಂಕ್ಷನ್ಗಳು ಮಾತ್ರ ಅಟೆಂಡ್ ಮಾಡ್ತೀನಿ. ಸೊ ಹಾಗಾಗಿ ಇವತ್ತು ಅಟೆಂಡ್ ಮಾಡಲೇಬೇಕಾಗಿತ್ತು. ಸೊ ಇವರು ಕೂಡ ಎಲ್ಲ ಫಂಕ್ಷನ್ಗಳಿಗೆ ಅಟೆಂಡ್ ಮಾಡ್ತಾರೆ. ಹಾಗಾಗಿ ಇವತ್ತು ಹೋಗ್ತಾಯಿದ್ದೀನಿ ನಮ್ಮ ಬಾರೆ ತೋಟಕ್ಕೆ. ಸೊ ಸುಮಾರು ಜನ ಟ್ಯಾಕ್ಟೂರವ್ರು ಇದ್ದೀರಾ, ಬ್ಲಾಗ್ಸ್ ಅವರು, ನೆಟ್ಟೂರವರು ನೋಡೋವಂಥವ್ರು ಬ್ಲಾಗ್ಸ್ಗಳನ್ನ ನೋಡ್ತಾ ಇರ್ತೀರಾ. ಸೊ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಹಂಗೆ ಒಂದು ಲೈಕ್ ಮಾಡಿಬಿಡಿ. ಸೊ ಬನ್ನಿ ಹೋಗೋಣ. ಮಳೆ ಮಳೆ ಸ್ನೇಹಿತರೆ, ಯಪ್ಪಾ ದೇವರೇ, ರೋಡ್ ಹೆಂಗಿದೆ ಅಂದರೆ ಮುಂದಕ್ಕೆ ಭಗವಂತ ಗಾಡಿ ತೋಟದೊಳಗೆ ಎಳೆದಿದ್ರೆ ಸಾಕಪ್ಪ ಅನ್ನಿಸ್ಬಿಡ್ತು. ಯಾಕೆಂದರೆ ಎಲ್ಲ ಗಿಜಿ ಗಿಜಿ ಕೆಸರು.
ಸಿಕ್ಕಾಪಟ್ಟೆ ಕೆಸರು, ಓಡಿಸೋದಕ್ಕೆ ಭಯ ಆಗುತ್ತೆ. ಇವತ್ತು ನಂದೇ ಡ್ರೈವಿಂಗು. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲೊಂದು ದೊಡ್ಡ ಮನೆ ಇದೆ ಪಕ್ಕದಲ್ಲಿ. ಸೊ ಏನು ಗೊತ್ತಾ, ಇಲ್ಲೆಲ್ಲರೂ ಕೂಡ ಅಷ್ಟೇ ಅಡಿಕೆ ವ್ಯಾಪಾರ ಮಾಡಿಕೊಂಡೆ ಇಷ್ಟೆಲ್ಲ ಅದ್ಧೂರಿಯಾಗಿ ಜೋರಾಗಿರೋದು ಎಲ್ಲರೂ ಕೂಡ. ಸೊ ಇನ್ನು ಈ ಸೈಡಲ್ಲೆಲ್ಲ ನೋಡ್ತಾ ಇದ್ದೀರಾ ನೋಡಿ, ಎಲ್ಲರೂ ಅಷ್ಟೇ ಅಡಿಕೆ ವ್ಯಾಪಾರ ಅಡಿಕೆ ವ್ಯಾಪಾರ. ಸೊ ಎಲ್ಲ ಇವಾಗ ಅಡಿಕೆ ರೇಟು ಚೆನ್ನಾಗಿರೋದ್ರಿಂದ ಎಲ್ಲರೂ ಅಡಿಕೆ ವ್ಯಾಪಾರನೇ ನಮ್ಮ ಸೈಡಲ್ಲಿ ಜಾಸ್ತಿ. ಸೊ ನೋಡ್ತಾ ಇದ್ದೀರಾ, ಇದೆಲ್ಲ ಚಾನಲ್ಲು ಪಕ್ಕದಲ್ಲಿ ಮುಂಚಿತ ಮುಂಚೆ ಇವಾಗ ರೋಡ್ ಇದೆ, ಮುಂಚೆ ರೋಡ್ ಇರ್ತಿರ್ಲಿಲ್ಲ. ಓಡ್ಸೋಕ್ಕೆ ಡ್ರೈವ್ ಮಾಡೋಕ್ಕೆ ಭಯ ಆಗೋದು. ಯಾಕೆಂದರೆ ಮಳೆ ಬಂದುಬಿಟ್ರೆ ಕೆಸರು ಅಂಟು ಮಣ್ಣು ಬರ್ರಂತ ಚಾನಲ್ ಕಡೆ ಎಳೆದು ಬಿಡೋದು ಗಾಡಿ, ತುಂಬ ಭಯ ಆಗೋದು. ಸೊ ಇವಾಗ ಏನಿಲ್ಲ, ಆ ಸೈಡಲ್ಲೆಲ್ಲ ನೋಡ್ತಾ ಇರೋದು. ಇನ್ನು ಒಂದು ಸ್ವಲ್ಪ ಮುಂದಕ್ಕೆ ಹೋಗಬೇಕು, ಅದೆಲ್ಲ ನಮ್ಮ ಜಮೀನು ಬರುತ್ತೆ, ನಮ್ಮ ಅಡಿಕೆ ಗಿಡ ತೆಂಗಿನ ಗಿಡ ಇದು. ಸೊ ನಮ್ಮದು ಜಮೀನು ಪಕ್ಕದಲ್ಲೇ ಮೇಯ್ನ್ ಚಾನಲ್ ಹೋಗಿರೋದೇ ಇದು. ಸೊ ನಮ್ಮೂರ ಸೈಡಲ್ಲಂತೂ ನೀರಿಗಂತೂ ಯಾವುದೇ ಕಾರಣಕ್ಕೂ ತೊಂದರೆ ಇಲ್ಲ. ಬೋರ್ಗಳಾಗಲಿ ಕಾಲುವೆಗಳಲ್ಲಾಗಲಿ ನೀರಿಗೆ ಏನೂ ತೊಂದರೆ ಇಲ್ಲ. ಸೊ ನಮ್ಮೂರು ಬಂತು. ಬಾರೆ ತೋಟ ಅಂದರೆ ನಮ್ಮ ಮನೆಯವ್ರ ಜೀವ ಎಲ್ಲ ಇಲ್ಲೇ ಇರುತ್ತೆ, ದೇಹ ಮಾತ್ರ ಗುಬ್ಬಿಲಿರುತ್ತೆ, ಯಾವಾಗಲೂ ಜೀವ ಎಲ್ಲ ಇಲ್ಲೇ ಇರುತ್ತೆ. ಸೊ ಯಾಕೆ ಅಂತಂದರೆ ಬೀಳೋವರೆಗೂ ಒಂದು ಡೇ ಮಿಸ್ ಆಗ್ದಂಗೆ ಊರಿಗೆ ಬರ್ತಾಯಿದ್ರು. ಗುಬ್ಬಿಯಿಂದ ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡೋರು ನೋಡಿ ಈ ಊರಿಗೆ, ನಮ್ಮೂರಿಗೆ. ಯಾಕೆಂದರೆ ಜಮೀನು ಅಂದರೆ ಅಷ್ಟು ಪ್ರಾಣ, ಜೀವ ಜೀವ ಎಲ್ಲ ಜಮೀನಲ್ಲೇ ಇತ್ತು. ಸೊ ಬೇಜಾರು ಮಾಡ್ಕೊತಾರೆ ಇವಾಗ್ಲೂ. ಸೊ ಅನಿವಾರ್ಯ ಕಾರಣ ಆಗಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ಇವಾಗ ಬಂದ್ವಿ ಗೃಹ ಪ್ರವೇಶಕ್ಕೆ. ಸೊ ಆಲ್ರೆಡಿ ಒಂದಷ್ಟು ಜನಗಳೆಲ್ಲ ಬಂದಿದ್ದರು. ಸೊ ನಾವು ಬಂದು ನೋಡಿ ಎಷ್ಟು ಚೆನ್ನಾಗಿ ಅಷ್ಟಲಕ್ಷ್ಮಿಯರು ಕೂರಿಸಿದ್ದಾರೆ, ಮತ್ತು ಲಕ್ಷ್ಮೀ ನರಸಿಂಹನ ಕೂರಿಸಿದ್ದಾರೆ. ಸೊ ಮೇಯ್ನಾಗಿ ನಮ್ಮ ಮನೆ ದೇವ್ರು, ನಮ್ಮೆಲ್ಲರ ಮನೆ ದೇವ್ರು ಬಂದು ಲಕ್ಷ್ಮೀ ನರಸಿಂಹಸ್ವಾಮಿನೇ ಆಗಿರೋದ್ರಿಂದ ಮೇಯ್ನಾಗಿ ಆ ಸ್ವಾಮಿ ಆಶೀರ್ವಾದ ಎಲ್ರಿಗೂ ಬೇಕು. ಸೊ ಹಂಗಾಗಿ ಬಂದು ಒಂದು ಸಣ್ಣದೊಂದು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ. ಸೊ ಇವರೇ ಮನೆ ಕಟ್ಟಿರೋದು ಸುನೀತಾ ಅಂತ, ತುಂಬ ಒಳ್ಳೆಯವರು ಪಾಪ. ಯಾವಾಗಲೂ ಅಷ್ಟೇ ಊರಿಗೆ ಹೋದಾಗೆಲ್ಲ ಅಷ್ಟೇ ಚೆನ್ನಾಗಿ ಬಾಯ್ ತುಂಬ ಮಾತಾಡಿಸ್ತಾರೆ, ಯಾವಾಗ ಹೋದರೂ ಮಾತಾಡಿಸ್ದಲೇ ಕಳಿಸಲ್ಲ. ಸೊ ಇವ್ರಿಗೆಲ್ರಿಗೂ ಕೂಡ ಹೊಸ ಮನೆ ಕಟ್ಟಿದ್ದಾರೆ, ಇವರೆಲ್ರಿಗೂ ಕೂಡ ಒಳ್ಳೇದಾಗಲಿ, ಆ ಲಕ್ಷ್ಮೀ ನರಸಿಂಹಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ, ಆಲ್ the best. So ಅವ್ರದ್ದು ಜೊತೆ ಒಂದು ಸಣ್ಣ ಒಂದು ವಿಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡು ಊಟ ಎಲ್ಲ ಮುಗಿಸ್ಕೊಂಡು ಒಂದು ಹತ್ತತ್ರ ಎರಡೂವರೆ ಆಗಿತ್ತು ನಾನು ಗುಬ್ಬಿಗೆ ತಲುಪೋವಷ್ಟರಲ್ಲಿ. ಬಂದು ನಿಮ್ಮ ಜೊತೆ ಮಾತುಕತೆನ ಮುಂದುವರಿಸ್ತಾ ಇದ್ದೀನಿ.
ಹಲೋ ಸ್ನೇಹಿತರೆ, ಗೃಹ ಪ್ರವೇಶ ಮುಗಿಸ್ಕೊಂಡು ಬಂದ್ವಿ. ತುಂಬ ಹೊತ್ತಾಯಿತು ಮುಗಿಸ್ಕೊಂಬಂದು. ಸುಜಿತು ಮಲ್ಕೊಂಡ. ಸೊ ಮಲಗಿಸ್ದೆ, ಅವ್ನಿಗೆ ನಿದ್ದೆ ಬಂತು ಅಂತ ಅಳ್ತಾ ಇದ್ದ. ಸೊ ಬರ್ಬೇಕಾದ್ರೆ ಏನಾಯಿತು ಅಂದರೆ, ನಮ್ಮ ಅಮ್ಮನ ಚಿಕ್ಕಮ್ಮ ಕರ್ಕೊಂಬಂದ್ವಿ. ಮತ್ತೆ ಅಮ್ಮ ಇನ್ನೊಂದು ಸ್ವಲ್ಪ ದಿವಸ ಇರಲಿ, ಕಾರಲ್ಲಿ ಕರ್ಕೊಂಬಂದ್ರೆ ಅಜ್ಜಿಗೆ ಸ್ವಲ್ಪ ಬರ್ಬೇಕಾದ್ರೆ ಅಜ್ಜಿನ ಕಾರಲ್ಲಿ ಕರ್ಕೊಂಬಂದ್ವಿ. ಸೊ ಬರ್ಬೇಕಾದ್ರೆ ಅಜ್ಜಿನ ಕಾರಲ್ಲಿ ಕರ್ಕೊಂಬಂದ್ವಿ. ಅಂದರೆ ನಮ್ಮ ಅಮ್ಮನ ಚಿಕ್ಕಮ್ಮ, ನೀವು ಹಳೆ ವಿಡಿಯೋಗಳಲ್ಲಿ ಹೇಳಿದ್ದೆ, ಅಂದರೆ ನಮ್ಮ ತಾತ ತೀರ್ಕೊಂಡಿದ್ರು, ನಮ್ಮಮ್ಮ ಕರ್ಕೊಂಬಂದು ಒಂದು ಹದಿನೈದು ದಿವಸ ಇಲ್ಲೇ ಇಟ್ಕೊಂಡಿದ್ರು. ಸೊ ಅಜ್ಜಿ ಮತ್ತೆ ಊರಿಗೆ ಹೋಗಿದ್ದು, ನಮ್ಮ ಗೃಹ ಪ್ರವೇಶ ಮುಗಿಸ್ಕೊಂಡು, ಸಾಮಾನ್ಯ ಗೃಹ ಪ್ರವೇಶ ಮುಗಿಸ್ಕೊಂಡು ಊರಿಗೆ ಹೋಗಿದ್ರು. ತಿರ್ಗಾ ಇನ್ನೊಂದು ಎಂಟು ದಿವಸ ಇರ್ತೀನಿ ಬರ್ತೀನಿ ಅಂತ ಅಂದ್ರಂತೆ. ಅಜ್ಜಿ ಸೊಂಟ ಆಗಲ್ಲ ಪಾಪ, ಬಕ್ಕೊಂಡು ಓಡಾಡುತ್ತೆ. ಹಂಗಾಗಿ ಹೇಗೂ ಹೋಗಿದ್ವಲ್ಲ ಮನೆ ಮುಂದೆನೆ ಗೃಹ ಪ್ರವೇಶ ಅಂದರೆ ನಮ್ಮ ಅಣ್ಣ ತಮ್ಮದಿವ್ರದ್ದೇನೆ. ಸೊ ಅಜ್ಜಿಯವರೆಲ್ಲ ಬಂದು ನಮ್ಮ ಅಣ್ಣ ತಮ್ಮದಿಯವರೇ ಆಗಬೇಕು. ಅಮ್ಮಂಗೆ ನನಗೆ ಅಜ್ಜಿ ತಂಗಿ ಅಂದರೆ ಚಿಕ್ಕ ಅಜ್ಜಿ, ಅಮ್ಮಂಗೆ ಚಿಕ್ಕಮ್ಮ. ಸೊ ನಮ್ಮ ಮನೆಯವ್ರ ಕಡೆಯಿಂದ ಹೋದರೆ ಎಲ್ಲ ಅಣ್ಣ ತಮ್ಮದಿರು ನಮಗೆ. ಸೊ ಹಂಗಾಗಿ ಹೋಗಿದ್ವಲ್ಲ, ಅಜ್ಜಿಗೆ ನೆನ್ನೆನೇ ಹೇಳಿದ್ರಂತೆ ರೆಡಿಯಾಗಿರು ಅಂತ. ಸೊ ಅದಕ್ಕೆ ಅಜ್ಜಿ ರೆಡಿಯಾಗಿತ್ತು, ಎಲ್ಲ ಒಟ್ಟಿಗೆ ಊಟ ಮಾಡ್ಕೊಂಡು ಬಂದ್ವಿ. ಬಂದ್ಬಿಟ್ಟು ಅಜ್ಜಿ ಹೊರಟ್ರೆ ಸುಜಿತ್ ಏನು ಅಳು. ನಮ್ ನಮ್ಮ ಸುಜಿತ್ಗೆ ಹೆಂಗ್ ಗೊತ್ತಾ, ತಾತ ಹೆಂಗೆ ಅಂದ್ರೆ ತಾತಂದಿಗಿಂತ ಅಜ್ಜಿ ತಿರ್ಕೊಂಡ್ರೆ ಭಾಳ ಪ್ರೀತಿ ಅವನಿಗೆ. ಯಾರಾದ್ರೂ ಮನೆಗೆ ಬಂದ್ಬಿಟ್ರೆ ಆ ತುಂಬಾ ಅಳ್ತಿರ್ತಾನೆ, ಅವ್ರು ಹೋಗೋಕ್ ಬಿಡಲ್ಲ. ಈಗ್ಲೂ ಅಷ್ಟೇ ಅಜ್ಜಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಏನ್ ದುಃಖಿಸ್ಕೊಂಡ್ ದುಃಖಿಸ್ಕೊಂಡ್ ಹತ್ತಿದ್ದು ಹತ್ತಿದ್ದೆ ಹತ್ತದ್ದು ಹತ್ತಿದ್ದೆ. ಸೊ ಯಪ್ಪಾ ಸುಜಿತ್ ಹೆಂಗ್ ಸುಮ್ಮನ್ ಮಾಡೋದು ಅಂತಾನೆ ಗೊತ್ತಾಗ್ಲಿಲ್ಲ. ಹಂಗಾಡಿ ಹಿಂಗಾಡಿ ಅಜ್ಜಿ ಹುಷಾರಿಲ್ಲ, ಇಂಜೆಕ್ಷನ್ ತರಕ್ ಹೋಗಿದೆ, ಆಮೇಲೆ ಬರುತ್ತೆ ಅಂತ ಏನೋ ನೆಪ ಮಾಡಿ ಮಲಗ್ಸಿದೀನಿ ಇವಾಗ. ಸೊ ಎದ್ದಾಗ ಅಳ್ತಾನೆ. ಸೊ ಹಂಗೇನೆ ಸುಜಿತ್ ತುಂಬಾ ಅಜ್ಜಿದಿರು ಅಂದ್ರೆ ಬಹಳ ಆಸೆ ಸುಜಿತ್ಗೆ. ಮನೆಗೆ ಒಬ್ನೇ ಇರ್ತಾನೆ ನೋಡಿ, ಮನೆಗೆ ಯಾರಾದ್ರೂ ಬಂದ್ರೆ ಒಂಥರ ಅವನು ಒಂಥರ ಖುಷಿಯಾಗಿ ಆಟ ಆಡೋದು, ಮಾತಾಡೋದು, ಕಿಟ್ಲೆ ಮಾಡೋದು ಇದೆಲ್ಲ ಮಾಡ್ತಿರತ್ತೆ. ಹೊರಟ್ಬಿಟ್ರೆ ಅವ್ನ್ಗೆ ಅಳು ಅಂದ್ರೆ ಅಳು. ಸೊ ಇವಾಗ ಮಲಗ್ಸಿದ್ದೀನಿ, ಎದ್ದಾಗ ಅಳ್ತಾನೆ. ಸೊ ಈ ಸ್ಯಾರಿನ ಗೃಹ ಪ್ರವೇಶದ ಹ್ಮ್ ಬೆಳಗಿನ ಪೂಜೆನಲ್ಲಿ ಉಟ್ಕೊಂಡಿದ್ದೆ. ಅದ್ಯಾಕೋ ಅವತ್ತು ಉಟ್ಕೊಂಡಂಗೆ ಅನ್ನಿಸ್ಲಿಲ್ಲ ಯಾಕೋ ಈ ಸ್ಯಾರಿ. ಮತ್ತೆ ಇನ್ನೊಂದೇನು ಅಂದ್ರೆ ಅವು ಆ ಬ್ಲೌಸು ವರ್ಕ್ನ ಸ್ವಲ್ಪ ಏನು ಬೋಟ್ ನೆಕ್ ಥರ ಮಾಡಿಸಿದ್ದೆ ಹಿಂಭಾಗದಲ್ಲಿ. ಸೊ ಇಲ್ಲಿ ಪಿನ್ ಮಾಡೋಕ್ಕಾಗ್ತಿರ್ಲಿಲ್ಲ, ತುಂಬ ಹಿಂಸೆ ಆಗೋದು. ಬ್ಲೌಸ್ ಹಾಕೊಂಡ್ರೆ ಹಿಂಗೆ ಪಿನ್ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ನನ್ಗೆ ಅದು ಬೇಡ ಅಂತ ಹೇಳ್ಬಿಟ್ಟು ಸೊ ಈ ಬ್ಲೌಸ್ನ ಮ್ಯಾಚ್ ಮಾಡಿಕೊಂಡು ಹಾಕೊಂಡು ಹೋಗಿದ್ದೆ. ಭಾಳ ಚೆನ್ನಾಗಿ ಕಾಣಿಸ್ತಿತ್ತು ಸ್ಯಾರಿ ಈ ಒಂದು ಬ್ಲೌಸ್ಗೆ. ಸೊ ನಾವು ಏನು ಅಂತಂದರೆ ನಾವು ಒಂದು ಸಜೆಷನ್ ಏನು ಅಂತ ಅಂದರೆ, ಸಿಲ್ಕ್ ಸ್ಯಾರಿಗಳಿಗೆ ವರ್ಕು ಅಥವಾ ಡಿಸೈನ್ಸು ಹೇಳ್ಬೇಕಾದ್ರೆ ಈ ಥರ ಬ್ರಾಡು ಬ್ರಾಡಾಗಿ ಇಡಿಸ್ಬೇಕು, ಫ್ರಂಟ್ ಆಗಲಿ ಬ್ಯಾಕ್ ಆಗಲಿ. ಸೊ ಬೋಟ್ ನೆಕ್ಕು ಈ ಥರ ಶೇಪ್ಗಳು ಈ ಥರದ್ದೆಲ್ಲ ಇಡಿಸಿದ್ರೆ ಈ ಥರ ಪಿನ್ ಹಾಕೋದಕ್ಕೆ ತುಂಬ ಹಿಂಸೆ ಆಗುತ್ತೆ, ಮತ್ತು ದಪ್ಪನೂ ಕಾಣಿಸ್ತಾರೆ, ಮತ್ತು ಈ ಪಿನ್ ಎಲ್ಲ ಹಾಕೋದಕ್ಕೆ ಭಾಳ ಕಷ್ಟ ಆಗುತ್ತೆ. ಸೊ ನಾನು ಅದನ್ನೆಲ್ಲ ನೋಡ್ಕೊಂಡ್ಬಿಟ್ಟು ಇವಾಗಂತೂ ಸಿಲ್ಕ್ ಸ್ಯಾರಿಗಳಿಗೆ ಏನು ಆ ಥರ ಡಿಸೈನ್ಸೇ ಮಾಡಿಸಲ್ಲ, ಸುಮ್ಮನೆ ರೌಂಡ್ ನೆಕ್ಕು ಅಥವಾ ಬೇರೆ ಏನಾದ್ರು ಶೇಪ್ ಕೊಡಿಸ್ಬಿಟ್ಟು ವರ್ಕ್ ಮಾಡಿಸಿ ಸ್ಟಿಚ್ ಮಾಡಿಸ್ಬಿಡ್ತೀನಿ. ಇಲ್ಲಾಂದರೆ ಕಷ್ಟ ಆಗುತ್ತೆ ಬ್ಲೌಸ್ ಹಾಕೊಳ್ಳೋಕ್ಕೆ. ಇನ್ನೊಂದು ಏನಂದರೆ ಇಷ್ಟ ಆಗಲಿಲ್ಲ ಅಂತಂದರೆ ಮತ್ತೆ ಹಾಕೋದೇ ಇಲ್ಲ. ಅದಕ್ಕೋಸ್ಕರ ನೋಡಿ ಈ ಸ್ಯಾರಿಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಬ್ಲೌಸು, ತೋರಿಸ್ತೀನಿ ನಿಮಗೆ ಲಾಸ್ಟ್ನಲ್ಲಿ. ಇದನ್ನು ಕೂಡ ಆರ್ ವಿ ಫ್ಯಾಷನ್ ಅವರು ಯಾವಾಗಲೂ ಸ್ಟಿಚ್ ಮಾಡಿಕೊಟ್ಟಿರೋಂಥದ್ದು. ಸೊ ಇವತ್ತು ಮುತ್ತಿನ ಹಾರ ಹಾಕ್ಕೊಂಡಿದ್ದೀನಿ. ಸೊ ಇದು ನಂದು ಗೋಲ್ಡ್ ಹಾರ. ಸೊ ಮುತ್ತಿನ ಹಾರ ಬಹಳ ವರ್ಷ ಆಗಿದೆ ಇದು ಮಾಡಿಸಿ, ಸುಮಾರು ಬ್ಲಾಗ್ಗಳಲ್ಲಿ ನಾನು ತೋರಿಸಿದ್ದೀನಿ. ಸೊ ಹಾಕೊಂಡಾಗೆಲ್ಲ ಕೇಳ್ತಾನೆ ಇರ್ತೀರಾ ತೋರಿಸಿ ತೋರಿಸಿ ಅಂತ. ಸೊ ನೋಡಿ, ಇದು ಒಂದು ತರ್ಟಿ ಗ್ರಾಮಲ್ಲಿ ನಾನು ಆವಾಗಲೇ ಮಾಡಿಸ್ಕೊಂಡಿದ್ದೆ, ಹೇಳಿದ್ನಲ್ಲ ಟ್ರೆಂಡ್ ಬರೋಕ್ಕಿಂತ ಮುಂಚೆನೇ ಮಾಡಿಸ್ಕೊಂಡಿದ್ದೆ. ಸೊ ಇದ್ರದ್ದು ಜುಮ್ಕ ಇವತ್ತು ನಾನು ಪೇರ್ ಮಾಡಿಲ್ಲ, ಇವತ್ತು ಬಾಲಿ ಹೋಲಿನ ಈ ಥರ ಲಾಸ್ಟ್ ಟೈಮ್ ಮಾಡಿಸಿದ್ದೆ ನೋಡಿ. ಬಾಲಿ ಇಯರಿಂಗ್ಸ್ನ ಇದಕ್ಕೆ ಈ ಥರ ಪರ್ಲ್ ಹಾಕಿ ಮಾಡಿಸಿದ್ದೆ. ಅದು ನನಗೆ ಪರ್ಲ್ದಂದರೆ ತುಂಬ ಇಷ್ಟ ಆಗುತ್ತೆ.
ಅದನ್ನು ಇವತ್ತು ಪೇರ್ ಮಾಡಿ ಹಾಕ್ಕೊಂಡು ಹೋಗಿದ್ದೀನಿ. ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಸೊ ನಿನ್ನೆ ಮೊನ್ನೆಯಿಂದ ಏನು ಬ್ಲಾಗ್ಸ್ ಎಲ್ಲ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ ಸ್ನೇಹಿತರೆ, ಯಾಕೆ ಅಂತಂದರೆ ತುಂಬ ಮಳೆ ಜಿಟಿ ಜಿಟಿ, ಆಮೇಲೆ ಇಬ್ಬರೇ ಇರೋದ್ರಿಂದ ಸೊ ಏನು ಬ್ಲಾಗ್ಸ್ ಹಾಕೋದು ಅಥವಾ ಕಂಟೆಂಟ್ ಏನು ಕೊಡೋದು ಅಂತ ಅನ್ನಿಸ್ತಾ ಇರುತ್ತೆ. ಸೊ ಹಾಗಾಗಿ ನಿನ್ನೆ ನಿನ್ನೆ ಮೊನ್ನೆ ಎಲ್ಲ ಸ್ಕಿಪ್ ಮಾಡಿದ್ದೀನಿ ವೀಡಿಯೋಸು. ಸೊ ಸುಮಾರು ಜನ ಕಾಯ್ತಾ ಇರ್ತೀರ. ಮತ್ತು ಇನ್ನೊಬ್ಬರು ನನಗೆ ಕಮೆಂಟ್ ಮಾಡಿದರು, ಅಕ್ಕ ಈ ವಾರ ನಾವು ಹಬ್ಬ ಮಾಡಬೇಕು, ಆದರೆ ನಂಗೆ ಟ್ವೆಂಟಿ ಡೇಸ್ ಆಗಿದೆ ಪೀರಿಯಡ್ ಆಗಿ, ಆದರೂ ಕೂಡ ನನಗೆ ಬ್ಲೀಡಿಂಗ್ ಆಗ್ತಾ ಇದೆ ಅಂತ. ಸೊ ಏನು ಮಾಡೋದು ಅಂತ ಕೇಳ್ತಾ ಇದ್ರಿ. ಸೊ ಅದನ್ನು ನಾವು ಕಮೆಂಟ್ನಲ್ಲಿ ರಿಪ್ಲೈ ಮಾಡೋದಕ್ಕಿಂತ ಅಷ್ಟೊಂದೆಲ್ಲ ಟೈಪ್ ಮಾಡೋಕ್ಕಾಗಲ್ಲ. ಸೊ ನಿಮ್ಗೆ ಏನಾದರೂ ಪೀರಿಯಡ್ ಡೇಟ್ ಹತ್ರ ಇತ್ತು ಅಂತಂದರೆ ನಮಗೆ ಇಪ್ಪತ್ತೆಂಟು ದಿವಸಕ್ಕೆಲ್ಲ ಆದರೆ ನಾರ್ಮಲ್ಲು ಪೀರಿಯಡು. ಸೊ ಇಪ್ಪತ್ತು ದಿವಸಕ್ಕೆ ನಿಮಗೆ ಬ್ಲೀಡ್ ಆಗ್ತಾ ಇದೆ ಅಂದರೆ ಖಂಡಿತ ಒಂದ್ಸಲ ಲೇಡಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಯಾಕೆ ಅಂತ ಅಂದರೆ ಅಥವಾ ಸುಮ್ಮನೆ ಮಧ್ಯದಲ್ಲಿ ಏನೋ ಅಕಸ್ಮಾತಾಗಿ ಆಗ್ತಾ ಇದೆ. ಈಗ ಕೆಲವೊಂದ್ಸಲ ಏನಾಗುತ್ತೆ ಅಂದರೆ ಪೀರಿಯಡ್ ಆಗಿ ಹದಿನಾಲ್ಕನೇ ದಿವ್ಸ ದಿವಸಕ್ಕೆ ಓವ್ಯುಲೇಷನ್ ಡೇ ಅಂತ ನಡೀತಾ ಇರುತ್ತೆ ನಮಗೆ ಗರ್ಭಕೋಶದಲ್ಲಿ. ಸೊ ಆವಾಗಲೂ ಕೂಡ ಬ್ಲೀಡಿಂಗು ಸ್ವಲ್ಪ ಹೊರಗೆ ಬರೋ ಅಂಥ ಚಾನ್ಸಸ್ ಇರುತ್ತೆ. ಸೊ ಇತ್ತೀಚೆಗೆ ನನಗೂ ಒಂದೆರಡು ಸಲ ಆ ಥರ ಆಗಿದೆ. ಸೊ ನನ್ಗೆ ಭಯ ಪಟ್ಕೊಂಡು ಸ್ಕ್ಯಾನಿಂಗ್ ಕೂಡ ಮಾಡಿಸಿದ್ದೆ. ಸೊ ಅಲ್ಲಿ ಹೇಳಿದ್ರು ಏನು ತೊಂದರೆ ಇಲ್ಲ, ಈ ಥರ ನಿಮಗೆ ಪೀರಿಯಡ್ಗೆ ರೆಡಿ ಮಾಡ್ಕೊಳ್ಳೋ ಅಂಥ ಟೈಮ್ನಲ್ಲಿ ಗರ್ಭಕೋಶ ಕೆಲವೊಬ್ಬರಿಗೆ ಒಂದು ಡ್ರಾಪ್ ಅಷ್ಟು ಬ್ಲೀಡಿಂಗು ಆಗುತ್ತೆ ಅಷ್ಟೇ, ಅದರಿಂದ ಏನು ನಿಮಗೆ ತೊಂದರೆ ಇಲ್ಲ ಅಂತ ಹೇಳಿದ್ರು ಸ್ಕ್ಯಾನಿಂಗ್ ಮಾಡಿ. ಬಟ್ ಹಾಗೂ ಬ್ಲೀಡ್ ಆಗ್ತಾ ಇದೆ ಅಂದರೆ ನೀವು ಒಂದ್ಸಲ ಫ್ಯಾಮಿಲಿ ಡಾಕ್ಟರ್ನೋ ಅಥವಾ ಲೇಡಿ ಡಾಕ್ಟರ್ನೋ ಒಂದ್ಸಲ ತೋರಿಸಿ. ಟ್ಯಾಬ್ಲೆಟ್ಸ್ ಕೊಡ್ತಾರೆ, ಅಂದರೆ ಬ್ಲೀಡಿಂಗ್ ನಿಲ್ಲೋ ಥರ. ಸೊ ತಗೊಂಡ್ರೆ ಒಂದು ತ್ರೀ ಫೋರ್ ಡೇಸ್ ತಗೊಂಡ್ರೆ ನಿಂತೋಗುತ್ತೆ. ಸೊ ಇನ್ನು ಹಾಗೂ ನಮ್ಮದು ಪೀರಿಯಡ್ ಥರನೇ ಆಗಿದೆ ಅಂತ ಅಂದರೆ ಏನು ತೊಂದರೆ ಇಲ್ಲ, ಹಬ್ಬ ಮಾಡೋವಂಥ ಮನಸ್ಸಿದ್ದೆ ಖಂಡಿತ ಮಾಡಿ. ಯಾಕೆ ಅಂತಂದರೆ ಶ್ರಾವಣ ಮಾಸದಲ್ಲಿ ನಾಲ್ಕೇ ನಮಗೆ ವಾರಗಳು ಸಿಗೋದು ಶುಕ್ರವಾರ. ಸೊ ಇವತ್ತು ಕೂಡ ವಿಶೇಷವಾದ ದಿನ. ಊರಿಗೆ ಇವತ್ತು ನಾವು ಬಾರೆ ತೋಟಕ್ಕೆ ಹೋಗಿದ್ವಲ್ಲ, ಅಲ್ಲಿ ಹೋಗಿದ್ವಲ್ಲ, ಅಲ್ಲೂ ಕೂಡ ನಮ್ಮ ನಮ್ಮ ಮನೆಯವರ ಅಣ್ಣನ ಮಗ ಮನೇಲಿ ಇವತ್ತು ಲಕ್ಷ್ಮೀ ಪೂಜೆ ಮಾಡಿದ್ರು. ಕುಂಕುಮಕ್ಕೆ ಕರೆದ್ರು ನನ್ನನ್ನು ಕೂಡ. ಯಾಕೆಂದರೆ ಹೋದ ವಾರ ನಂಗೆ ಮಾಡೋಕ್ಕಾಗಿರಲಿಲ್ಲ ಅತ್ತೆ, ಇವತ್ತು ಮಾಡ್ತಾ ಇದ್ದೀನಿ ಅಂತ. ಸೊ ಇವತ್ತು ಅವರು ಪೂಜೆ ಎಲ್ಲ ಮಾಡಿದ್ರು, ನನಗೂ ಕುಂಕುಮಕ್ಕೆ ಕೊಟ್ಟರು, ಕುಂಕುಮ ತಗೊಂಡು ಬಂದೆ. ಸೊ ಸ್ಯಾರಿನ ನಿಮಗೆ ತೋರಿಸ್ತೀನಿ, ಆಲ್ರೆಡಿ ನೋಡಿದ್ದೀರಾ. ಇದು ಕೂಡ ಎನ್ ಎಸ್ ಸಿಲ್ಕಲ್ಲಿ ತೊಗೊಂಡಂಥ ಸ್ಯಾರಿ ಇದು. ಸೊ ಸ್ಯಾರಿನ ನಾವು ಹೇಗೆ ಉಡ್ತೀವಿ ಅನ್ನೋದ್ರ ಮೇಲೆ ಸ್ಯಾರಿ ನಮಗೆ ಹೇಗೆ ಕಾಣಿಸುತ್ತೆ ಅನ್ನೋದು ಡಿಪೆಂಡ್ ಆಗುತ್ತೆ ನೋಡಿ. ಇದು ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಏಳ್ನೂರು ರೂಪಾಯಿ ಕೊಟ್ಟು ತೊಗೊಂಡಿದ್ದೆ ನೋಡಿ. ಈ ಬ್ಲೌಸ್ನ ಪೇರ್ ಮಾಡಿ ಹಾಕೊಂಡು ಹೋಗಿದ್ದೆ, ಭಾಳ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಸಿಲ್ಕ್ ಸ್ಯಾರಿಗಳೆಲ್ಲ ಇಟ್ಟು ಇಟ್ಟು ಏನು ಮಾಡೋದು ಅಂತ ಸೊ ಒಂದೊಂದ್ಸಲ ಫಂಕ್ಷನ್ಗಳಿಗೆಲ್ಲ ವೇರ್ ಮಾಡ್ತೀನಿ. ನಿಮ್ಗೆ ಗೊತ್ತೇ ಇರೋದೆ, ನಿಮಗೆ ಗೊತ್ತೇ ಇದೆ, ಬಹಳಷ್ಟು ಫಂಕ್ಷನ್ಗಳನ್ನ ಅಟೆಂಡ್ ಮಾಡ್ತಾ ಇರ್ತೀನಿ. ಸೊ ಸಂಡೇ ಕೂಡ ಒಂದು ಫಂಕ್ಷನ್ ಇದೆ, ನೋಡೋಣ ಯಾವ ಸ್ಯಾರಿ ಹಾಕೋದು ಏನು ಎತ್ತ ಅಂತ ಯೋಚನೆ ಮಾಡ್ತಾ ಇದ್ದೀನಿ, ಅಥವಾ ಬೇರೆ ಏನಾದರೂ ವೇರ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಸೊ ಈ ಸ್ಯಾರಿ ನಂಗೆ ತುಂಬ ಇಷ್ಟ ಆಗಿತ್ತು ಕಲರು ಅಂತ ಹೇಳ್ಬಿಟ್ಟು ಇದು ತೊಗೊಂಬಂದಿದೆ ಎನ್ ಎಸ್ ಸಿಲ್ಕಲ್ಲಿ. ಈ ಸಲ ಸ್ನೇಹಿತರೆ
ನೋಡೋಣ. ಯಾರ ಸ್ನೇಹಿತರು ಹೇಳ್ತಾ ಇದ್ರು ಯಾರ ಸ್ನೇಹಿತರು ಹೇಳ್ತಾ ಇದ್ರು ಒಂದ್ಸಲ ವರಮಹಾಲಕ್ಷ್ಮಿ ಸಿಲ್ಕಿಗೆ ಹೋಗಿ ಬನ್ನಿ ಅಕ್ಕ, ತುಮಕೂರಲ್ಲಿ ಇದೆಯಲ್ಲ ಅದಕ್ಕೆ. ಸೊ ಚೆನ್ನಾಗಿದೆ, ಒಂದ್ಸಲ ಭೇಟಿ ಮಾಡಿ, ಚೆನ್ನಾಗಿದೆ. ನೀವು ಯಾವಾಗಲೂ ಹೊಸ ಹೊಸ ಸ್ಯಾರಿಗಳನ್ನ ಹೊಸ ಹೊಸ ಕಲೆಕ್ಷನ್ನ ಹುಡುಕ್ತಾ ಇರ್ತೀರಲ್ವ, ಸೊ ಹಂಗಾಗಿ ಒಂದ್ಸಲ ಭೇಟಿ ಮಾಡಿ, ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. ನೋಡೋಣ, ಈ ಸಲ ಗೌರಿ ಹಬ್ಬಕ್ಕೆ ಒಂದ್ಸಲ ಭೇಟಿ ಮಾಡಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದರಲ್ಲೂ ಏನು ಅಂದರೆ ಮಂಡೇ ರೋಹಿತ್ಗೆ ಬಟ್ಟೆ ಕೊಡ್ಸೋಕೆ ಹೋಗ್ಬೇಕು ಅಂತ ಪ್ಲಾನ್ ಇದೆ, ಕನ್ಫರ್ಮ್ ಇಲ್ಲ. ಹಂಗೆ ಅವಾಗೇನಾದರೂ ಹೋದರೆ ಖಂಡಿತ ಒಂದ್ಸಲ ವಿಸಿಟ್ ಮಾಡೋಣ. ಶಾಪ್ ಹೇಗಿದೆ, ಕಲೆಕ್ಷನ್ ಹೇಗಿದೆ ಎಲ್ಲನೂ ಕೂಡ ನಿಮಗೂ ತೋರಿಸ್ದಂಗಾಗತ್ತೆ. ನಾನು ಕೂಡ ನೋಡಿಲ್ಲ ಇನ್ನೂ ವರಮಹಾಲಕ್ಷ್ಮಿ ಸಿಲ್ಕ್ ಶಾಪ್ ಹೇಗಿದೆ ಅಂತ. ಖಂಡಿತ ಒಂದ್ಸಲ ಹೋಗೋಣ, ನೋಡ್ಕೊಂಬರೋಣ ಶಾಪ್ ಹೇಗಿದೆ, ಕಲೆಕ್ಷನ್ ಹೇಗಿದೆ, ನಮ್ಮ ರೇಂಜಲ್ಲಿ ಸ್ಯಾರಿಗಳು ಸಿಗುತ್ತಾ, ಕ್ವಾಲಿಟಿ ಹೇಗಿದೆ ಎಲ್ಲನೂ ಕೂಡ ಒಂದ್ಸಲ ನೋಡ್ಕೊಂಬರೋಣ. ಸೊ ವೇಟ್ ಮಾಡ್ತಾ ಇರಿ, ಬ್ಲಾಗ್ ನೋಡ್ತಾ ಇರಿ. ನಾನು ಕೂಡ ಹೋದಾಗ ಖಂಡಿತ ನಾನು ನಿಮಗೆ ಅಪ್ಡೇಟ್ ಕೊಡ್ತೀನಿ. ಏನು ಅಂತಂದರೆ ಇನ್ನೂ ಒಂದು ಏನು ಅಂತಂದರೆ ಶೇ ಇನ್ನೂ ಒಂದು ಏನು ಅಂತಂದರೆ ಶ್ವೇತಾ ಅವ್ರ ಶಾಪಲ್ಲಿ ಗೌರಿ ಹಬ್ಬಕ್ಕೆ ಏನೋ ಆಫರ್ ಕೊಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಸೊ ಇನ್ನೂ ನನಗೆ ಇನ್ವೈಟ್ ಮಾಡಿಲ್ಲ. ಇನ್ವೈಟ್ ಮಾಡಿದ್ರೆ ಖಂಡಿತ ಏನು ಆಫರು, ಏನು ಡ್ರೆಸ್ಗಳ್ದ, ಸ್ಯಾರಿಗಳ್ದ ಖಂಡಿತ ನಾನು ನಿಮ್ಗೆ ತಿಳಿಸ್ತೀನಿ.
ಇವತ್ತಿನ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ಒಂದು ಬ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.